Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಿದೆ, ಎಲ್ಲಿಗೆ ಹೋಗ್ತೇನೆ, ಏನೇನು ಸಿಗುತ್ತೆ ಎಲ್ಲನೂ ನೀವೇ ನೋಡ್ಕೊಂಡು ಬನ್ನಿ, ಓಕೆನಾ?
ಸೊ ಗಿಡಗಳ ಮಧ್ಯದಿಂದ ಸೂರ್ಯನ ಕಿರಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಹಾಗೆಯೇ ಹಿಂದ್ಗಡೆ ಲೇಔಟಲ್ಲಿ ವಾಕಿಂಗ್ ಹೋಗ್ತಾ ಇದ್ದೇನೆ. ಗಿಡ ಮರಗಳನ್ನೆಲ್ಲ ನೋಡ್ತಾ ತುಂಬಾ ಚೆನ್ನಾಗಿದೆ ಗಿಡಗಳು ಮರಗಳು, ಖುಷಿಯಾಗತ್ತೆ. ನೀವು ಸಹ ನೋಡ್ಕೊಂಡು ಬನ್ನಿ. ಹಕ್ಕಿಗಳ ಚಿಲಿಪಿಲಿ ಸಹ ಕೇಳಿ. ಹಾಗೆಯೇ ಮಧ್ಯೆ ಮಧ್ಯೆ ಮಳೆ ಬರ್ತಾ ಇರುತ್ತಲ್ವ, ಹಾಗೆ ನೀರು ನಿಂತ್ಕೊಂಡಿದೆ. ನನ್ನ ಮಗಳು ಸೈಕಲ್ ಹೊಡಿತಾ ಇದ್ದಾಳೆ. ಹಕ್ಕಿಗಳು ನೋಡಿ, ಚಿಕ್ಕ ಚಿಕ್ಕ ಹಕ್ಕಿಗಳು ರೋಡ್ ಸೈಡಲ್ಲಿ ಕುಣಿತಾ ಇದ್ದಾವೆ. ತುಂಬ ಚೆನ್ನಾಗಿ ಅನಿಸುತ್ತೆ. ತುಂಬ ಹಕ್ಕಿಗಳು ಬರುತ್ತೆ ಅಲ್ಲಿ. ಗಿಡ ಮರಗಳು ಜಾಸ್ತಿ ಇದ್ದಲ್ಲಿ ಹಾಗೇನೆ ಅಲ್ವಾ, ಪುಟ್ಟ ಪುಟ್ಟ ಹಕ್ಕಿಗಳು, ದೊಡ್ಡ ಹಕ್ಕಿಗಳು, ತರಾವರಿ ಹಕ್ಕಿಗಳು, ಕಲರ್ ಕಲರ್. ಅದಕ್ಕೆ ದೊಡ್ಡ ದೊಡ್ಡ ಸಿಟಿಯಲ್ಲಿರೋರು ರಜಾ ದಿನಗಳಲ್ಲಿ ಗಿಡ ಮರ ಇದ್ದಲ್ಲಿ ರೆಸಾರ್ಟಲ್ಲಿ ಹೋಗಿ ಕೂತ್ಕೊಳ್ಳೋದು, ಪಕ್ಷಿಧಾಮಕ್ಕೆ ಹೋಗೋದು. ಮನೆ ಹತ್ತಿರ ಗಿಡ ಮರಗಳು ಜಾಸ್ತಿ ನೆಟ್ಕೊಂಡ್ಬಿಟ್ರೆ ಆ ಅಗತ್ಯವೇ ಇರಲ್ಲ. ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು ಮನೆ ಪಕ್ಕವೇ ಪಕ್ಷಿಧಾಮವೇ ಆಗಿಬಿಡುತ್ತೆ. ತುಂಬ ಪಕ್ಷಿಗಳು ಬರುತ್ತೆ, ನೇಚರ್ ನೋಡಿಕೊಂಡು ಖುಷಿಯಾಗಿರ್ಬೋದು. ಇದು ಆ್ಯಕ್ಚುಲಿ ನಮ್ಮ ಕೇರಿಯಿಂದ ಸೈಡಲ್ಲಿ ಲೇಔಟ್ ಇದೆ. ಸೈಟ್ಗಳನ್ನೆಲ್ಲ ಮಾಡಿರ್ತಾರಲ್ವ ಸೇಲಿಗೋಸ್ಕರ, ಹಾಗೆ ಇರೋದು. ಆದರೆ ಸುಮಾರು ಜನ ಇಲ್ಲಿ ಬಂದು ವಾಕಿಂಗ್ ಮಾಡ್ಕೊಂಡು ಹೋಗ್ತಾರೆ ಬೆಳಗ್ಗೆ ಸಂಜೆ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಪಾರ್ಕಿಗೆ ಹೊರಟೋಗ್ತಾರೆ ವಾಕಿಂಗಿಗೆ ಅಂತಲೇ ಪಾರ್ಕಿಗೆ ಅವರಿಗೆ ಪಾಪ. ಹಳ್ಳಿಯಲ್ಲಿದ್ದವರಿಗಂತೂ ತೊಂದರೆನೇ ಇಲ್ಲ, ಪ್ರಕೃತಿಯ ಮಧ್ಯೆಯೇ ಇರ್ತಾರೆ ಅವರು ಗಿಡ ಮರದ ಜೊತೆಗೆ. ನಮ್ಮದಂತೂ ಸಿಟಿಯಿಂದ ಸ್ವಲ್ಪ ದೂರವೇ ಇದೆ, ಹಾಗೆ ಗಿಡ ಮರಗಳು ಜಾಸ್ತಿಯೇ ಇದ್ದಾವೆ. ಒಂಥರ ಹಳ್ಳಿ ಥರ ನಿಜ ಗ್ರಾಮ ಪ್ರದೇಶ. ಹಾಗೆ ಹೀಗೆಲ್ಲ ನಮಗೆ ಸಿಕ್ಬಿಡತ್ತೆ ಗಿಡ ಮರ. ಹಾಗೆಯೇ ಒಂದು ಸ್ವಲ್ಪ ನೋಡ್ಕೊಂಡು ಓಡಾಡೋದು, ನಿಮಗೂ ಕೂಡ ಅದನ್ನೆಲ್ಲ ಶೇರ್ ಮಾಡೋದು, ನೀವು ಕೂಡ ನೋಡ್ಕೊಳ್ಳಿ ಅಂತ.
ಗಾರ್ಡನಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ, ರಸ್ತೆ ಪಕ್ಕವೇ ಕೊಕ್ಕರೆ ಓಡಾಡ್ಕೊಂಡಿದೆ. ಹುಲ್ಲೆಲ್ಲ ತುಂಬ ಇದೆ ಅಲ್ವಾ, ಹಾಗೆ ಬರ್ತಾ ಇರುತ್ತೆ. ಚೆನ್ನಾಗಿ ಓಡಾಡ್ಕೊಂಡಿದೆ, ತುಂಬ ಚೆನ್ನಾಗಿ ಅನ್ಸತ್ತೆ. ಹುಲ್ಲಿನ ಮಧ್ಯೆ ಕೊಕ್ಕರೆ ಇದೆ ಅಲ್ವಾ. ಆ್ಯಕ್ಚುಲಿ ಅವುಗಳಿಗೂ ಕೂಡ ನಮ್ಮದು ಅಭ್ಯಾಸ ಆಗಿಬಿಟ್ಟಿದೆ. ಯಾಕಂದರೆ ನೋಡಿ, ನಾನು ಅದರ ವೀಡಿಯೋ ಮಾಡ್ಕೋತ ಅದ್ರ ಪಕ್ಕಕ್ಕೆ ಹೋಗ್ತಾ ಇದ್ದೇನೆ. ಅದು ಕೇರ್ ಇಲ್ದಂಗೆ don't ಕೇರಾಗಿ ಆರಾಮಾಗಿ ನನ್ನ ಜೊತೆನೇ ಸೈಡಲ್ಲಿ ಓಡಾಡ್ತಾ ಬರ್ತಾಯಿದೆ. ಹೇಗೆ ಅಂದರೆ ಇಬ್ಬರು ಸೇರಿ ವಾಕಿಂಗ್ ಮಾಡ್ದಂಗೆ. ಇಲ್ಲಿ ನೋಡಿ, ಒಂದು ದನದ ಕರು ಮೇಯ್ತಾ ಇದೆ ಹುಲ್ಲನ್ನು. ಇಲ್ಲಿ ನೋಡಿ, ಗದ್ದೆಯಲ್ಲಿ ಕೊಕ್ಕರೆಗಳ ಒಂದು ಗ್ರೂಪೇ ಇದೆ. ಈ ಲೇಔಟಿನ ವ್ಯೂ ನೋಡಿ, ವಿಶಾಲವಾದ ರೋಡು, ಗಿಡ ಮರಗಳು ಚೆನ್ನಾಗಿದೆ. ಇನ್ನು ಇಲ್ಲಿ ಒಂದು ನವಿಲಿನ ಮರಿ ಸಹ ಹೋಗ್ತಾ ಇದೆ, ನೋಡ್ಕೊಂಡು ಬನ್ನಿ. ಒಟ್ಟಾರೆ ವಾಕಿಂಗ್ ಹೋದರೆ ನವಿಲು, ಕೊಕ್ಕರೆ, ಅದು ಇದು ಅಂತ ತುಂಬ ಕಾಣ್ತಾ ಇರುತ್ತೆ. ಬೀಚ್ ಸೈಡ್ ಅಲ್ವಾ, ಎಲ್ಲಾನು ಬರುತ್ತೆ, ನೋಡೋದಕ್ಕೆ ಖುಷಿ ಆಗುತ್ತೆ ಒಂಥರ. ಮರಗಿಡಗಳಿದ್ದಲ್ಲಿ ಹಕ್ಕಿ ಪಕ್ಕಿಗಳು ಇದ್ದೇ ಇರುತ್ತಲ್ವ. ವಾಕಿಂಗಿಂದ ಬಂದವಳು ಗಿಡಗಳಿಗೆಲ್ಲ ನೀರು ಹಾಕಿದೆ. ಈ ವಿಡಿಯೋ ಮಾಡಿದ್ದು ಸುಮಾರಾಗಿ ಬೇಸಿಗೆಗಾಲದಲ್ಲಿ, ಮಿಡ್ಲಲ್ಲಿ ಮಳೆ ಬರ್ತಿತ್ತಲ್ವ ಆಗ. ಬಾಕಿ ಟೈಮ್ ಬೇಸಿಗೆಯಲ್ಲಿ ನೀರು ಬೇಕೇ ಬೇಕಲ್ವ, ಬಿಸಿಲು ಬಂದಾಗ ಗಿಡಕ್ಕೆಲ್ಲ. ಹಾಗೆ ಅಂಗಳ ಎಲ್ಲ ತೊಳಿತಾ ಇದ್ದೇನೆ. ಇಲ್ಲಿ ನೋಡಿ, ಈ ಕಾಯಿ ಏನು ಗೊತ್ತಾ, ಕೇಪಳ ಹೂವಿನ ಕಾಯಿ ಇದು. ಇದು ಹಣ್ಣಾದ ಮೇಲೆ ತುಂಬಾ ಟೇಸ್ಟಿ ಇರುತ್ತೆ, ಒಂಥರ ಸಿಹಿ ಸಿಹಿ ಇರುತ್ತೆ. ನಾನೇನು ಮಾಡಿದ್ದೀನಿ ಗೊತ್ತಾ, ಇದು ಕಾಯಿ ಆದಾಗಿಂದ ಹಣ್ಣಾಗೋವರೆಗೂ ಎರಡೆರಡು ದಿನಕ್ಕೆ ಹೋಗಿ ವೀಡಿಯೋ ಮಾಡ್ಕೋತಾ ಇದ್ದೇನೆ. ಹಾಗೆ ಈಗ ಕಾಯಿ ಕಾಣಿಸ್ತಿದೆ ಅಲ್ಲ, ಮಧ್ಯೆ ಮಧ್ಯೆ ಒಂದೆರಡು ಹಣ್ಣಾಗ್ತಾಯಿದೆ. ಪೂರ್ತಿ ಹಣ್ಣಾಗೋವರೆಗೂ ನಿಮಗೆ ವೀಡಿಯೋ ಶೇರ್ ಮಾಡ್ತೀನಿ ನೋಡಿ. ಈಗ ನೆಕ್ಸ್ಟ್ ಬರ್ತಾ ಇರೋದು ಇವೇ ಕಾಯಿಗಳು ಹಣ್ಣಾಗ್ತಾ ಇರೋದು ನೋಡಿ. ಮಲೆನಾಡ ಕಡೆ ಇದಕ್ಕೆ ಹೊಳೆ ದಾಸವಾಳ ಹಣ್ಣು ಅಂತಾರೆ. ಹಾಗೆ ಸೌತ್ ಕೇಂದ್ರ ಕಡೆ, ದಕ್ಷಿಣ ಕನ್ನಡದಲ್ಲೆಲ್ಲ ಕೇಪಳ ಹಣ್ಣು, ಕೇಪಳಕಾಯಿ, ಕೇಪಳ ಹೂವು ಅಂತಾರೆ ಇದರ ಹೂವಿಗೆ ಗಿಡ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹಣ್ಣು ನೋಡಿ, ತಿನ್ಬಿಡೋಣ ಅನಿಸ್ತಿದೆಯಾ ನಿಮಗೂ ಕೂಡ? ನಮ್ಮಮ್ಮ ಎಲ್ಲ ಸ್ಕೂಲಿಗೆ ಹೋಗುವಾಗ ಆಗಿನ ಕಾಲದಲ್ಲಿ ಬೆಟ್ಟದ ಮೇಲೆಲ್ಲ ಇದು ತುಂಬ ಇರ್ತಿತ್ತಂತೆ, ನಡ್ಕೊಂಡು ಹೋಗ್ಬೇಕಿತ್ತಲ್ವ ಸ್ಕೂಲಿಗೆ. ಹಾಗೆ ಇದನ್ನೆಲ್ಲ ಆರಿಸ್ಕೊಂಡು ತಿಂತ ತಿಂತ ಸ್ಕೂಲಿಗೆ ಹೋಗೋದಂತೆ. ಆ್ಯಕ್ಚುಲಿ ಸ್ವಲ್ಪನೇ ಜಾಗ ಇದ್ದರೂ ಕೂಡ ಕೇಪಳ ಗಿಡಗಳನ್ನು ನೆಟ್ಕೊಳ್ಳಿ, ದೇವರಿಗೂ ಆಗುತ್ತೆ, ಮತ್ತು ತಂಬುಳಿ ಚಟ್ನಿ ಎಲ್ಲ ಮಾಡ್ಕೊಂಡು ತಿನ್ಬೋದು ಅದರ ಹೂವಿಂದ. ಇನ್ನು ಹಣ್ಣಾದ್ರಂತೂ ಹೀಗೆ ತಿಂದ್ಬಿಡ್ಬೋದು.
ಮನೆಯಲ್ಲಿ ಅಂಗಳದಲ್ಲಿ ಸ್ವಲ್ಪನೇ ಜಾಗ ಇದ್ದರೂ ಕೂಡ ಕೇಪಳ ಹೂವಿನ ಗಿಡ ನೆಟ್ಕೊಬಿಡಿ. ಕೇಪಳ ಹೂವು ಆರೋಗ್ಯಕ್ಕೆ ಒಳ್ಳೆಯದು. ಕೇಪಳ ಹೂವಿಂದ ತಂಬುಳಿ ಚಟ್ನಿ ಎಲ್ಲ ಮಾಡ್ಕೊಂಡು ಊಟ ಮಾಡ್ಬೋದು. ಅದರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಹಾಗೆ ಹಣ್ಣು ಕೂಡ ಚೆನ್ನಾಗಿದೆ, ತೋರಿಸಿದಲ್ವ. ಹಾಗೆ ಕೇಪಳ ಹೂವಿಂದ ತಂಬುಳಿ ಚಟ್ನಿಯನ್ನು ಮಾಡಿದ್ದನ್ನು ನನ್ನ ಕುಕ್ಕಿಂಗ್ ಚಾನಲ್ ಕುಕ್ ಲೈಕ್ ಸುಜಾದಲ್ಲಿ ತೋರಿಸಿದ್ದೇನೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಹಾಗೆ ಹೆಲ್ತಿಗೆ ಏನೆಲ್ಲ ಒಳ್ಳೆಯದಿದೆ ಅನ್ನೋದನ್ನು ಮನೆಯಲ್ಲೇ ಅಂಗಳದಲ್ಲಿ ನೆಟ್ಕೊಂಡು ಅದನ್ನೇ ಯೂಸ್ ಮಾಡ್ಬೋದು. ಹೈಜೆನಿಕ್ ಇರುತ್ತೆ ಅಲ್ವಾ. ಯಾಕೆಂದರೆ ಹೊರಗಡೆ ಫ್ರೂಟ್ಸಲ್ಲಿ ಎಲ್ಲ ಕೆಮಿಕಲ್ ಹಾಕಿರ್ತಾರೆ ಹಾಳಾಗದಂಗೆ. ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ ಕೇಳೇ ಇರ್ತೀರಾ, ನ್ಯೂಸ್ಗಳಲ್ಲಿ ನೋಡೇ ಇರ್ತೀರ. ಹಾಗಾಗಿ ಮನೆಯಲ್ಲೇ ಅಂಗಳದಲ್ಲಿ ಇಂತೆಲ್ಲ ತಂಬುಳಿಗೆ ಬೇಕಾಗುವಂಥದ್ದು, ಅಡುಗೆಗೆ ಬೇಕಾಗುವಂಥದ್ದು ಎಲ್ಲನೂ ಮನೆಯಲ್ಲಿ ಆದಷ್ಟು ಮಾಡ್ಕೊಂಡ್ಬಿಟ್ರೆ ನಮಗೂ ಒಳ್ಳೆಯದಲ್ವ. ಹಾಗೆ
ಈ ಹಣ್ಣು ನೋಡಿ ನಿಮಗೂ ಅನಿಸಿರ್ಬೇಕಲ್ವಾ, ಈ ಗಿಡಗಳನ್ನು ನೆಟ್ಕೊಂಡು ಬಿಡೋಣ ಅಂತ. ಸರ್ವೇ ಸಾಮಾನ್ಯವಾಗಿ ಅಂಗಳ ಅಂತ ಇದ್ದವರ ಮನೆಯಲ್ಲಿ ನೆಟ್ಕೊಂಡಿರ್ತಾರೆ ಈ ಕಡೆ ಎಲ್ಲ. ಕೇಪಳ ಹೂವಿನ ತಂಬುಳಿ ಯಾಕೆ ಮಾಡೋದು ಗೊತ್ತಾ? ಹೊಟ್ಟೆಗೆ ತುಂಬಾ ತಂಪು ಅಂತ. ತುಂಬ ಹೀಟಾದಾಗ ಬಾಡಿಗೆ ಕೇಪಳದ ಹೂವಿನ ತಂಬುಳಿಯನ್ನು ಮಾಡಿಕೊಂಡು ಊಟ ಮಾಡಿದರೆ ಹೀಟೆಲ್ಲ ಕಮ್ಮಿ ಆಗುತ್ತೆ. ಹಾಗೆ ನಮ್ಮನಲ್ಲಂತೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಗಿಡಗಳನ್ನು ನೆಟ್ಕೊಂಡೇ ಇದ್ದೇವೆ. ಹಾಗೆ ಕೇಪಳ ಹೂವಿಗೆ ಕೊರತೆ ಏನಿಲ್ಲ, ಸರ್ವಕಾಲಕ್ಕೂ ಆಗತ್ತೆ ಅದು.
ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರಬೇಕಲ್ವ? ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.